ಪರಿಶ್ರಮ ಕಾರ್ಯಕ್ರಮ ಸತತವಾಗಿ ಯುವಕರು ಪ್ರಾರಂಭ ಮಾಡಿದಂಥ ಗಣೇಶನ ಉತ್ಸವ ಇಪ್ಪತ್ತೈದು ವರ್ಷ ಆಗೋದೇ ಅಂದರೆ ಹುಡುಗರೆಲ್ಲ ಎಷ್ಟೆಷ್ಟು ವರ್ಷ ಪ್ರಾರಂಭ ಮಾಡಿದಾಗೆಲ್ಲ ಎಷ್ಟು ವರ್ಷ ಆಗೋದೇ ಅಂತ ಗೊತ್ತಿಲ್ಲ ಈಗ ಇಪ್ಪತ್ತೈದು ವರ್ಷದಿಂದ ಸತತವಾಗಿ ಕಾರ್ಯಕ್ರಮ ಅದರಲ್ಲೂ ಕೂಡ ವಿಶೇಷವಾದಂಥ ಕಾರ್ಯಕ್ರಮ ಬೆಳಕಿನಲ್ಲಿ ನಮ್ಮ ಎಲ್ಲ ಸ್ನೇಹಿತರುಗಳು ಯುವಕರು ಚಿಕ್ಕರಾಜು ಮತ್ತು ಅವರ ತಂಡ ಎಲ್ಲರೂ ಸೇರಿ ಭಾಳ ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಲ್ಲಿ ಇದು ಪಟ್ಟಣ ಪ್ರದೇಶದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ರೀತಿಯಲ್ಲಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಮನೋರಂಜನೆಯನ್ನು ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಹಾಡು ಹೇಳ್ತಕ್ಕಂಥದ್ದು ಡ್ಯಾನ್ಸ್ ಮಾಡ್ತಕ್ಕಂಥದ್ದು ಮತ್ತು ನೆಗೆಚುಟಾಕಿಯನ್ನು ಕೂಡ ಆಡಿಸ್ತಕ್ಕಂಥ ಕಾರ್ಯಕ್ರಮ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಗಣೇಶನ ಹಬ್ಬ ಅಂತಂದರೆ ನಮ್ಮೆಲ್ಲರ ಯುವಕರ ಒಗ್ಗಟ್ಟಿನ ಸಂಕೇತ ಇದೆ ಯುವಕರು ಒಂದು ಕಡೆ ಸೇರ್ತಕ್ಕಂಥ ಯಾವುದಾದ್ರೂ ಒಂದು ಹಬ್ಬ ಈ ದೇಶದಲ್ಲಿದ್ದರೆ ಅದು ಗಣೇಶನ ಉತ್ಸವ ಗಣೇಶನನ್ನು ನಾವು ಯಾತಕ್ಕೋಸ್ಕರ ಯಾವುದೇ ಒಂದು ಕೆಲಸವನ್ನು ನಾವು ಪ್ರಾರಂಭ ಮಾಡಬೇಕಾದ್ರೆ ಅವನಿಗೆ ಮೊದಲು ಪೂಜೆಯನ್ನು ಸಲ್ಲಿಸಿ ಯಾವುದು ಕೆಲಸ ಕೂಡ ನಿರ್ವಿಘ್ನವಾಗಿ ನಡೀಲಿ ಅಂತೇಳಿ ನಾವು ಇವತ್ತು ಗಣೇಶನನ್ನು ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಪೂರ್ವ ಕಾಲದಿಂದಲೂ ಕೂಡ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ವಾಡಿಕೆ ಇತ್ತೀಚೆಗೆ ಯುವಕರೆಲ್ಲ ಸೇರಿ ಹಿರಿಯರ ಆಶೀರ್ವಾದದೊಂದಿಗೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಡೆದಿದೆ ವೇದಿಕೆ ಎಲ್ಲರೂ ಕೂಡ ಗಣ್ಯರಿದ್ದಾರೆ ಮಳೆ ಕೂಡ ಬರ್ತಾ ಇದೆ ಅಂತ ಕಾಣಿಸ್ತಿದೆ ಸ್ವಲ್ಪ ಹನಿ ಆಗ್ತಾಯಿದೆ ಇನ್ನೂ ಕೂಡ ವೇದಿಕೆ ಕಾರ್ಯಕ್ರಮ ಮುಂದುವರಿತದೆ ಅಭಿವೃದ್ಧಿಯ ಬಗ್ಗೆ ಈಗಾಗಲೇ ನಮ್ಮ ಚಿಕ್ಕರಾಜು ಅವರು ಆ ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ ನಮಗೆ ಘನ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ ಡಿ ಕೆ ಶಿವಕುಮಾರ್ ಅವರ ಪರಮೇಶ್ವರ್ ಅವರ ನೇತೃತ್ವದ ಸರ್ಕಾರ ಇವತ್ತು ನಾವು ಗ್ಯಾರಂಟಿಗಳ ಮಧ್ಯೆ ಕೂಡ ನಮ್ಮನ್ನೆಲ್ಲ ಕೆಲವರನ್ನ ಟೀಕೆ ಮಾಡ್ತಾರೆ ಟೀಕೆ ಮಾಡಲಿ ಟೀಕೆ ಮಾಡೋದಕ್ಕೆ ನಾವು ಕೆಲಸಗಳೇ ನಮ್ಮ ಉತ್ತರ ಅಂತಕ್ಕಂಥದ್ದು ಹೇಳಿ ಅದಕ್ಕೆ ಚುನಾವಣೆ ಬಂದಾಗ ನೀವು ಉತ್ತರವನ್ನು ಕೊಡಬೇಕು ಯಾರು ನಿಮ್ಮ ಸೇವೆ ಮಾಡ್ತಾರೆ ಅವ್ರಿಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕು ಇನ್ನೂ ಎರಡೂವರೆ ವರ್ಷಗಳ ಕಾಲ ಇದೆ ತಾವು ಏನೇನು ಅಪೇಕ್ಷೆಯನ್ನು ಪಟ್ಟಿದ್ದೀರ ಎಲ್ಲ ಅಪೇಕ್ಷೆಗಳನ್ನು ನಾವು ಈಡೇರಿಸ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನಮ್ಮ ಕೆಲಸದ ಹಿಂದೆ ಇರ್ತಕ್ಕಂಥವ್ರು ನಮ್ಮ ನಾಯಕರಾದಂಥ ಡಿ ಕೆ ಸುರೇಶ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವೆಂದು ಸ್ಪರ್ಶ್ಕೋಬೇಕಾಗ್ತದೆ ಇವತ್ತು ನೀರಾವರಿ ವಿಚಾರ ಇರ್ಬೋದು ಬಹುಶಃ ಇನ್ನೊಂದು ತಿಂಗಳಲ್ಲಿ ವ್ಯಾಲದ ಕೆರೆ ಕೆರೆಗೆ ಶ್ರೀರಂಗ ಏತಾವರಿಯ ನೀರು ಬಂದು ಬೀಳ್ತದೆ ಅಂತಕ್ಕಂಥದ್ದನ್ನು ಕೂಡ ನಾನು ಬೆಂಕ ಘೋಷವಾಗಿ ವೇದಿಕೆ ಮೇಲೆ ಹೇಳಿ ಇಚ್ಛೆ ಪಡ್ತೇನೆ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದೇವೆ ನಿಮ್ಮ ಕೆರೆಗೂ ಕೂಡ ಇವತ್ತು ಮೊದಲನೇ ಹಂತದಲ್ಲಿ ನಾರಸಂದ್ರ ಕೆರೆ ಮತ್ತು ಮೇಲ್ಕೆರೆ ಕೆರೆಗೆ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ನೀರನ್ನ ಕೊಡ್ತೇವೆ ಅಂತಕ್ಕಂಥದನ್ನ ನಾನು ಕಂಠಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳಿಚ್ಚಾ ನಮ್ಮ ಹಿಂದೆ ಇರ್ತಕ್ಕಂಥವ್ರು ಡಿ ಕೆ ಸುರೇಶ್ ಅವರು ಡಿ ಕೆ ಶಿವಕುಮಾರ್ ಅವರು ಅಂತಕ್ಕಂಥದನ್ನು ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ತಮ್ಮೆಲ್ಲರ ಆಶೀರ್ವಾದ ಇರಲಿ ಸದಾ ಅಭಿವೃದ್ಧಿಯನ್ನ ನಾವು ಮಾಗಡಿಯಲ್ಲಿ ಮಾಡಬೇಕು ಮಾಗಡಿಯನ್ನ ಅತ್ಯಂತ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಇಚ್ಛೆಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ತಾವು ಚುನಾವಣೆ ಬಂದ ಸಂದರ್ಭದಲ್ಲಿ ನಮ್ಗೆ ಆಶೀರ್ವಾದವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ ನಿಮ್ಮ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ನಿಮ್ಮ ಅಭಿವೃದ್ಧಿಯನ್ನ ಈ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ಹೇಳಿ ಇದು ಬಡವರ ಪರವಾದಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನೋಡಿದಂತೆ ಅದೇನು ಬಿಟ್ಟಿಲ್ಲಪ್ಪ ಇವತ್ತು ಮಾತಾಡಿದ್ದೀನಿ ತೆಗಿಕುಪ್ಪೆ ಪಂಚಾಯಿತಿ ಮಾದಗಣ್ಣಿ ಪಂಚಾಯತಿ ಬೆಳಗುಂಬ ಪಂಚಾಯತಿಗೆ ಸೇರಿರ್ತಕ್ಕಂಥ ಗ್ರಾಮಗಳು ಮಾಗಡಿ ತಾಲೂಕಿನಲ್ಲೇ ಉಳಿಸ್ಬೇಕು ಅಂತೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಹತ್ರ ಕೂಡ ಚರ್ಚೆ ಮಾಡಿದ್ದೀನಿ ಜಿಲ್ಲಾಧಿಕಾರಿಗಳು ಕೂಡ ಮಾತುಕೊಟ್ಟಿದ್ದಾರೆ ಸೋಲೂ ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ನಮ್ಮ ಬಾಗಡಿ ತಾಲೂಕನ್ನ ಬಿಟ್ಟು ಹೋಗಬಾರ್ದಾಗಿತ್ತು ಅವರು ಆದ್ರೆ ಏನೊಂದು ಗೊತ್ತಿಲ್ಲ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಆದರೂ ಕೂಡ ಈ ಎಲ್ಲ ನಮ್ಮ ಪಂಚಾಯತ್ ವ್ಯಾಪ್ತಿಗೆ ವಿಶೇಷವಾಗಿ ನಮ್ಮ ಪರಮ ಪೂಜ್ಯ ಶಿವಕುಮಾರ್ ಸ್ವಾಮೀಜಿಯವರ ಗ್ರಾಮನೂ ಕೂಡ ನಮ್ಮ ಕುದುರೆವಳಿಗೆ ಸೇರಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದ್ದೇವೆ ಅದು ಬಾಣವಾಡಿ ಪಂಚಾಯತಿಲ್ಲಿದ್ದರೂ ಕೂಡ ಅದನ್ನು ನಮ್ಮ ತಾಲೂಕಿಗೆ ಸೇರಿಸಬೇಕು ಅದರಂಗಿ ಪಂಚಾಯತಿಗೆ ಸೇರಿಸ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೇವೆ ಸರ್ಕಾರಕ್ಕೆ ಪತ್ರವನ್ನು ಕೂಡ ಕೊಟ್ಟಿದ್ದೇವೆ ಅದರಿಂದ ಅವೆಲ್ಲ ಗ್ರಾಮಗಳು ಸೇರ್ಕೊಳ್ತವೆ ಅದಕ್ಕೆ ಆತಂಕ ಬೇಡ ಇರ್ತಕ್ಕಂಥ ಗ್ರಾಮಗಳೆಲ್ಲ ನಮಗೆ ನಮ್ಮ ತಾಲೂಕಿಗೆ ಸೇರ್ತವೆ ಅಂತಕ್ಕಂಥ ಹೇಳ್ತಾ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಕಲಿಸಿ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಒಬ್ಬ ಆ ಮಕ್ಳುಗಳು ಕೂಡ ಬಹಳ ಚೆನ್ನಾಗಿ ಆಡಗಾರಿಕೆ ಅಂತ ಮತ್ತೆ ಹಾಸ್ಯವನ್ನು ಕೂಡ ಬಹಳ ಚೆನ್ನಾಗಿ ಹೇಳ್ತಕ್ಕಂಥದ್ದು ನೀವೆಲ್ಲ ಯೋಚನೆ ಮಾಡ್ಬೇಕು ಎಂಟು ಜೊತೆ ಜಗಳ ಏನ್ ಮಾಡ್ತೀರಂತೆ ಚಂದ್ರಗೌಡ್ರೆ ಹೇಳುದು ನಾನು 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 ಪ್ರತಿ ದಿವಸ ಹೋಗೋದ್ರೆ ಹನ್ನೆರಡು ಗಂಟೆ ಒಂದು ಗಂಟೆಗೆ ಜಗಳಾಣದಲ್ಲಿ ಬರ್ತದೆ ನನ್ನ ಮಕ್ಕಳು ಕೂಡ ಅಷ್ಟೇ ನನ್ನ ಮಕ್ಕಳು ನಾನು ನನ್ನನ್ನ ನೀವೆಲ್ಲ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷಕ್ಕೆ ಎಮ್ ಎಲ್ ಎ ಮಾಡಿದ್ರಿ ನಿಮ್ಮ ಆಶೀರ್ವಾದಿಂದ ಎಮ್ ಎಲ್ ಎ ಅದೇ ನಾನು ಎದ್ ಬರೋಟಕ್ಕೆ ನಾನು ಎದ್ ಮಕ್ಳು ಸ್ಕೂಲ್ಗೆ ಹೋಗಿರೋ ನನ್ನ ಮನೆಗೋಗ ಮಕ್ಳು ಮನೆ ಕಂಡಿರೋ ಇನ್ ನನ್ನ ಹೆಂಡತಿ ಪಾಪ ಕಾದ ಕಾದ ಎಷ್ಟ ಜಗಳ ಜಗಳಾಡಕೆ ಇರೋಲ್ಲ ಒಯ್ದಂಗೆ ನಾವು ನಿದ್ದೆ ಮಾಡೋದಷ್ಟೆ ಅದರಿಂದ ನಮ್ಮ ಚೆನ್ನಾಗಿ ಏನು ಹೇಳಿದ್ರು ನೋಡ್ರಿ ಅವ್ರು ಯಾರೋ ನಮ್ಮ ಬಸವಣ್ಣ ಚೆನ್ನಾಗಿ ಹೇಳಿದ್ರು ಅದೆಂತ ಮಲಗಿಯಾರ ತಗೊಂಡ್ ಕುಡ್ತೀನಿ ನೀವ ಚೆನ್ನಾಗಿ ಹಾಸ್ಯ ನಿಜವಾಗ್ಲೂ ಕೂಡ ಕಾರ್ಯಕ್ರಮಗಳು ನಡೀಬೇಕು ಒಂದು ಮನೋರಂಜನಾ ಕಾರ್ಯಕ್ರಮಗಳು ನಡೀಬೇಕು ಗಣೇಶನ ಉತ್ಸವದ ಜೊತೆಯಲ್ಲಿ ಇಂಥ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಕೂಡ ಸಾಕ್ಷಿಭೂತರಾಗಿದ್ದೀರಾ ಉತ್ತಮವಾದಂತ ಕಾರ್ಯಕ್ರಮ ಎ ಆರ್ ಎ ಆರ್ ಎಂಟರ್ಟೈನರ್ಸ್ ಎ ಆರ್ ಅದು ಏನದು ಎ ಆರ್ ಆರ್ ಎಂಟರ್ಟೈನರ್ಸ್ ರಘುರವರು ಬಹಳ ಒಳ್ಳೆ ತಂಡ ಕಟ್ಕೊಂಡಿದ್ರ ಬಹಳ ಒಳ್ಳೆ ಮನೋರಂಜನೆ ಕಾರ್ಯಕ್ರಮ ಜೊತೆಗೆ ನಗರ ಪ್ರದೇಶದಲ್ಲಿ ಮಾಡ್ತಕ್ಕಂಥ ರೀತಿಯಲ್ಲಿ ನೀವು ಈ ಕಾರ್ಯಕ್ರಮವನ್ನು ಮಾಡಿದರೆ ಖಂಡಿತ ನಿಮ್ಮ ತಂಡಕ್ಕೆ ನಾನು ಶುಭವನ್ನು ಹಾರೈಸಿದ ನಾವೆಲ್ಲರೂ ಕೂಡ ಅಣ್ಣ ತಂದರಂತೆ ಬಾಳೋಣ ಅದಕ್ಕೆ ಗಣೇಶನೇ ಪ್ರೇರಕ ಶಕ್ತಿ ಅಂತಕ್ಕಂಥದನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆಸಿ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ ನಮಸ್ಕಾರ ನಿಮ್ಮ ಹೆಂಡತಿ ಹೆಸರೇನು ಶ್ರುತಿ ಐ ಲವ್ ಯು ಅನ್ನಿ ಐ ಲವ್ ಯು ಎಲ್ಲಿ ಬಂದವರ ಎಲ್ಲಿ ಇದಾರ ಶ್ರುತಿ ಅಕ್ಕ ಎತ್ತಿ ಅಕ್ಕ ಎಲ್ಲಿ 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 ಕೈಯತ್ತಿ ನಾಚಕೋತವ್ರಿ ಅವ್ರು ಇರ್ಲಿ ಇರ್ಲಿ ಸರ್ ನಿಮ್ ಹೆಂಡತಿ ಕೋಪ ಮಾಡ್ಕೊಂಡ್ರೆ ಹೆಂಗ್ ಸಮಾಧಾನ ಮಾಡ್ತೀರ ಅಂತ ಹೇಳಬೇಕು ಹೌದಾ ನೀವ್ ಹೇಳ್ತೀರಾ ಸರ್ ಇವಾಗ ನೀವೇ ನಮ್ಮನ್ನು ನೋಡ್ತಾನಿಲ್ಲ ಸರ್ ನಿಮ್ ಹೆಂಡತಿ ಹೆಂಗ್ ಸಮಾಧಾನ ಮಾಡ್ತೀರಾ ಅಂತ ಹೇಳ್ಬೇಕು ನೀವು ಆಗುತ್ತೆ ಎಲ್ಲ ಸೇಫ್ ಆಗ್ತವ್ರೆ ನಾನು ಯಾರಾದರೂ ಕೊಟ್ಟರೆ ಸರಿ ಆಗ್ತದ್ ಅಣ್ಣ ನೀವು ಅವಾಗಿನ ಕರೆಕ್ಟ್ ಆಗಿ ಸುಳ್ಳು ಹೇಳ್ಬಾರ್ದು ಅವ್ರು ಹೇಳಿದ್ದು ಆನ್ಸರ್ ಹೇಳಲೇಬಾರ್ದು ಹೆಂಗ್ ಸಮಾಧಾನ ಮಾಡ್ತೀರ ಮುಂದೆ ಸರ್ ತೊಂದ್ರೆ ಇಲ್ಲ ಏನಾಗಲ್ಲ ನಿಮ್ಮ ಹೆಸರು ಏನ ಬಸರಾಜ ಬಸರಾಜ ಬರ್ಲಿ ಚಪ್ಪಲೆ ಸರ್ ನೀವು ಹೇಳಲೇಬೇಕು ಏನ್ ಮಾಡ್ತೀರಾ ಹೇಳಬೇಕು ಸರ್ ನೀವೇ ಹೇಳಿ ಮಲ್ಲಿಗೆ ಹೂವು ಮೈಸೂರು ಪಾಕ್ ಏನಾದ್ರೆ ಏನು ತಗೊಂಡೋಗಲ್ಲ ಹೇಳ್ಬೇಕು ಹೇಳ್ಬೇಕು ಅಣ್ಣ ಹೇಳ್ಬೇಕು ಶಾಸಕರು ನೀವು ಮನೆಯಲ್ಲಿ ಹೇಳಬೇಕು ಸರ್ ಮಲ್ಲಿಗೆ ಹೂವು ತಗೊಂಡೋಗ್ತೀರಾ ಸರ್ ಅಯ್ಯೋ ನಮ್ಗೆಲ್ಲ ಇನ್ಸ್ಪಿರೇಷನ್ ನಾನು ಈಗ್ಲೇ ಮಾರ್ಕೆಟ್ಗೆ ಹೋಗಿ ಎಲ್ಲ ಮಲ್ಲಿಗೆ ಹೂವು ತಗೊಬಂದು ನನ್ನ ಹೆಂಡತಿ ಸಮಾಧಾನ ಮಾಡ್ತೀನಿ ಓಕೆನಾ ಅಯ್ಯೋ ಸಮಾಧಾನ ಮಾಡ್ಬೇಕು ಅಂತವ್ರಿ ನನ್ನ ಹೆಂಡತಿ ಕಂಡ್ರು ಸರಿ ದಯಮಾಡಿ ವೇದಿಕೆ ಮೇಲೆ ಅವರು ಮತ್ತೆ ನಮ್ಮ ಶಫಿ ಸಾಹೇಬ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು ನಮ್ಮ ನಾಗಶೆಟ್ಟಿ ಗೋವಿಂದ ರಾಜಣ್ಣವರು ನನಗೆ ಇಲ್ಲಿ ಲೈಟಿಂಗ್ಸ್ ಕಾಣಿಸ್ತಾ ಇಲ್ಲ ಯಾರ್ಯಾರು ಮುಖಂಡರುಗಳು ಎಲ್ಲೆಲ್ಲಿ ಕೂತಿದ್ದೀರಾ ಅಂತ ದಯಮಾಡಿ ಕ್ಷಮಿಸಬೇಕು ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ